ಕರ್ನಾಟಕದ ಇತಿಹಾಸದಲ್ಲಿಯೇ ಇದೇ ಪ್ರಪ್ರಥಮ ಬಾರಿಗೆ Samyukta Karnataka ದಿನಪತ್ರಿಕಾ ಬಳಗದ ವತಿಯಿಂದ ಆಯೋಜಿಸಲಾಗುತ್ತಿರುವ ಆರೋಗ್ಯ ಹಬ್ಬ.
ತಜ್ಞ ವೈದ್ಯರುಗಳ ಮಾರ್ಗದರ್ಶನ, ಮಾಹಿತಿ ಲಭ್ಯವಾಗಲಿದೆ. ಜಾಗೃತಿ ಮಾಹಿತಿಗಾಗಿ ಆರೋಗ್ಯ ಹಬ್ಬ.
ಆರೋಗ್ಯವೇ ಭಾಗ್ಯ ಅನ್ನೋ ಹಾಗೆ ಉತ್ತಮ ಆರೋಗ್ಯ ನಮ್ಮೆಲ್ಲರ ಜೀವನ ಶೈಲಿಯಾಗಬೇಕು.
ಹಾಗಾದ್ರೆ ಇದೇ ಆಗಸ್ಟ್ 23, 24 ಮತ್ತು 25 ಸೇರಿದಂತೆ 3 ದಿನಗಳ ಕಾಲ ಹುಬ್ಬಳ್ಳಿಯ ಸ್ಟೆಲ್ಲಾರ್ ಮಾಲ್ನಲ್ಲಿ ನಡೆಯಲಿರುವ ಈ ಆರೋಗ್ಯ ಹಬ್ಬದಲ್ಲಿ ಪಾಲ್ಗೊಳ್ಳಿ.
ಇದರಲ್ಲಿ ಸಹಯೋಗ ಹೊಂದಿದ ಆಸ್ಪತ್ರೆಗಳಿಂದ ಹೆಚ್ಚಿನ ಮಾಹಿತಿಯನ್ನು ನಿಮ್ಮದಾಗಿಸಿಕೊಳ್ಳಿ.
40ಕ್ಕೂ ಹೆಚ್ಚು ಆಸ್ಪತ್ರೆಗಳು, ವಿಮಾ ಕಂಪನಿಗಳು
ವೈದ್ಯಕೀಯ ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳು
ಆರೋಗ್ಯ ಹಬ್ಬದಲ್ಲಿ ಪಾಲ್ಗೊಳ್ಳಲಿದ್ದು,
ಕ್ಯಾನ್ಸರ್, ಶುಗರ್, ಹೃದಯ ಸಂಬಂಧಿ ಕಾಯಿಲೆಗಳ ಕುರಿತು ಆಯಾ ಎಕ್ಸ್ಪರ್ಟ್ಗಳಿಂದ ಸರಿಯಾದ ತಿಳುವಳಿಕೆ ನೀಡಲಾಗುವುದು.
ಅಲ್ಲದೆ ವಿಶೇಷ ಉಪನ್ಯಾಸ, ಚರ್ಚೆ, ಸಂವಾದಗಳು ನಡೆಯಲಿವೆ.
ಆರೋಗ್ಯ ಸಂಬಂಧಿ ವಿಮೆ, ಫಿಟ್ನೆಸ್ ಕುರಿತ ಸಮಗ್ರ ಮಾಹಿತಿ ಇಲ್ಲಿ ಲಭ್ಯ.
ಒಂದೇ ಸೂರಿನಡಿ ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ ಸೇರಿದಂತೆ ಮತ್ತಿತರ ವೈದ್ಯಕೀಯ ಪದ್ಧತಿಗಳ ವೈದ್ಯರ ಸಮಾಗಮ, ಅಪರೂಪದ ಸಂಗಮ.
ಇನ್ನು Samyukta Karnataka ಆರೋಗ್ಯ ಹಬ್ಬದಲ್ಲಿ ನಿಮ್ಮ ಮಳಿಗೆಗಳನ್ನು ಹಾಕಲು ಇಚ್ಛಿಸುವವರು
ಈ ಕೂಡಲೇ 9008774228 ಮತ್ತು 9900049656 ಈ ನಂಬರ್ಗೆ ಸಂಪರ್ಕಿಸಬಹುದು.
ಆಯ್ದ ನೋಂದಾಯಿತ ಜನರಿಗೆ ಇದೊಂದು ಸುವರ್ಣಾವಕಾಶ.
ಬನ್ನಿ, ಹುಬ್ಬಳ್ಳಿಯ ಸ್ಟೆಲ್ಲಾರ್ ಮಾಲ್ನಲ್ಲಿ ನಡೆಯಲಿರುವ ಆರೋಗ್ಯ ಹಬ್ಬದಲ್ಲಿ ಪಾಲ್ಗೊಳ್ಳಿ.